ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಚಾಮರಾಜನಗರ ಜಿಲ್ಲೆಯ ಹನೂರು ತಾಲೂಕಿನ ರಾಮಾಪುರ ಗ್ರಾಮ ಪಂಚಾಯಿತಿಯಲ್ಲಿ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಮತ್ತು ಹದಿನೈದನೆಯ ಹಣಕಾಸು ಯೋಜನೆಯ ಸಾಮಾಜಿಕ ಲೆಕ್ಕ ಪರಿಶೋಧನಾ ಗ್ರಾಮ ಸಭೆಯನ್ನು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಪುಷ್ಪಲತಾ ಅವರ ನೇತೃತ್ವದಲ್ಲಿ ರಾಮಪುರ ಗ್ರಾಮ ಪಂಚಾಯಿತಿಯಲ್ಲಿ ಆಯೋಜಿಸಲಾಗಿತ್ತು. ಕಾರ್ಯಕ್ರಮದ ಉದ್ಘಾಟನೆಯನ್ನು ನೋಡಲ್ ಅಧಿಕಾರಿ ರಾಜೇಶ್, ಯೋಜನಾ ಅಧಿಕಾರಿ ನಾರಾಯಣ, ಪಿಡಿಒ ಪುಷ್ಪಲತಾ ಉದ್ಘಾಟಿಸಿದರು. ಕಾರ್ಯಕ್ರಮ ಉದ್ಘಾಟಿಸಿದ ನಂತರ ಮಾತನಾಡಿದ ಯೋಜನಾ ಅಧಿಕಾರಿ ನಾರಾಯಣ ಅವರು ಮಾತನಾಡಿ, ಗ್ರಾಮ ಪಂಚಾಯಿತಿ ವಿವಿಧ ಸೌಲಭ್ಯಗಳನ್ನು ಗ್ರಾಮಸ್ಥರು ಸದುಪಯೋಗ ಪಡಿಸಿಕೊಳ್ಳಬೇಕೆಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಯೋಜನಾಧಿಕಾರಿ ನಾರಾಯಣ, ನೋಡಲ್ ಅಧಿಕಾರಿ ರಾಜೇಶ್, ಪಿಡಿಒ ಪುಷ್ಪಲತಾ, ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರು, ಸದಸ್ಯರು, ರಾಮಾಪುರ ಗ್ರಾಮಸ್ಥರು ಭಾಗವಹಿಸಿದ್ದರು.
ಇಲ್ಲ ಈ ಬಾವಿಗಳಿದ್ದಾವ ಏನಿದತ್ತು ಅವನು ಬಿಟ್ಟು ಇವ್ನು ನಡಿ, ಇವ್ನು ಬಿಟ್ಟು ಅವ್ನು ನಡಿ, ಇದಕ್ಕಾದ್ರೂ ಸರಿ. ಯಾರಿಗೇನು ಮಾಡಿದ್ರೆ ಇದಕ್ಕಾದ್ರೂ ಸರಿ, ಈ ಊರ್ ಪಂಚಾಯತ್ಗೆ ಇದಕ್ಕಾದ್ರೂ ಸರಿ. ಯಾರಿಗೇನು ಮಾಡಿದ್ರು ಪರವಾಗಿಲ್ಲ. ಗೆದ್ದವ್ರಿಗೆ ಕಾನೂನದೇ ಮಾತಾಡೋಕಂತ ತಿಳ್ಕೊಬೇಡ್ರಿ. ನಾವು ಕಾನೂನದೇ, ನಾವು ಓಟಕ್ಕೆ ನೀವು ಗೆಲ್ಲುದು, ನಾವಿಲ್ಲದ್ರೆ ನೀವೆಲ್ಲಿ ಗೆಲ್ಲುರಿ. ಎಪ್ಪಡಿ ನಿನಗ ನಿನಗೆ ನನ್ನ ಭಾಳ ಯಾರು ತಕ್ಕೊಬ್ಬ ಮಾತಾಡ್ಬೇಕು ಅವ್ರು ಮಾತಾಡ್ರಿ.
ಸಭೆಯನ್ನ ಉದ್ಘಾಟನೆ ಮಾಡಿದಂತಹ ಎಲ್ಲ ಗಣ್ಯರಿಗೂ ತುಂಬ ಹೃದಯದ ಧನ್ಯವಾದಗಳು.
ಎಷ್ಟು ಚೆನ್ನಪ್ಪ ಇದ್ದಾರೆ ಮೊಮ್ಮಗ ನಾನು. ಆ ಕಾಲೇ ನಮ್ಮ ತಾತ ನಮ್ಮ ಅಣ್ಣ ಎಲ್ಲ ಮೇಷ್ಟ್ರು.
ಈಗ
ನಮ್ಮ ಬಾಯ್ ನನ್ನ ಮಾತು ಒಂದು ತಪ್ಪು ಅಂತ ಹೇಳ್ಬಿಡು ಮಗನೇ, ನನ್ನ ಮಾತು ಒಂದೇ ಒಂದು ತಪ್ಪು ಅಂತ ಹೇಳ್ಬಿಡು.
ವರದಿಯನ್ನ ಮತ್ತು ಮೀಟಿಂಗ್ ಮೀಟಿಂಗ್ ನೋಟಿಸನ್ನ ಮಂಡನೆ ಮೀಟಿಂಗ್ ನೋಟಿಸನ್ನ ಸಾಮ್ ಮಲ್ಲೂನವರು
ನಾ ತಪ್ಪು ಹೇಳುದಿಲ್ಲ, ತಪ್ಪು ನನ್ನ ಬಾಯಿ ಬರುವುದೂ ಇಲ್ಲ. ಅವರ ಬಸವ ಟಿವಿ ನೋಡೋರು ತಪ್ಪು ಹೇಳುದಿಲ್ಲ, ಅವರು ಸುಳ್ಳು.
ಮಲ್ಲೂರವರು ಮಂಡಿಸುತ್ತಾರೆ.
ಅಭಿಪ್ರಾಯ, ಸಲಹೆ, ಸೂಚನೆಗಳನ್ನ ಸರ್ಕಾರಕ್ಕೆ ವರದಿ ಮಾಡುವ ನಿಟ್ಟಿನಲ್ಲಿ ಇವತ್ತು ನಾವು ಸಭೆನ ಆ, ಕರೆಯಲಾಗಿರುತ್ತೆ. ಈ ಸಭೆಯಲ್ಲಿ ಹಾಜರಿರುವಂಥ ನಮ್ಮ ನೋಡಲ್ ಅಧಿಕಾರಿ ಹಾಗೂ ಸಭೆಯ ಸಭಾಧ್ಯಕ್ಷರಾಗಿ ಹಾಜರಿರುವಂಥ ರಾಜೇಶ್ವರಿಗೆ, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಅಂತ ಪುಷ್ಪಲತಾ ಮೇಡಮ್ ಅವರಿಗೆ, ಎಲ್ಲ ಸಿಬ್ಬಂದಿ ವರ್ಗದವರಿಗೆ. ಬಟ್ ಸೋಷಿಯಲ್ ಆಡಿಟ್ ಅಂತಂದ್ರೆ ಸಮುದಾಯ ಸಭೆ ಇದು. ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆ ಮುಕ್ತವಾಗಿ ಮಾತಾಡಿ ತಮ್ಮ ಒಂದು ಸಮ ಈಗ ನರೇಗಾ ಯೋಜನೆ ಎರಡ್ ಸಾವಿರದ ಐದರಲ್ಲಿ ಕಾಯ್ದೆಯಾಗಿ ಬಂತು. ಎರಡ್ ಸಾವಿರದ ಒಂಬತ್ತರಿಂದ ನಮ್ಮ ರಾಜ್ಯದ ಎಲ್ಲ ಗ್ರಾಮ ಪಂಚಾಯತಿಯಲ್ಲಿ ಅನುಷ್ಠಾನ ಮಾಡ್ತಾ ಇದ್ದೀವಿ. ಈ ಒಂದು ಗ್ರಾಮ ಪಂಚಾಯತಿ ಹೊರತುಪಡಿಸಿ ಬೇಕಾದಷ್ಟು ಯೋಜನೆ ಇಲಾಖೆಗಳು ನರೇಗಾದಲ್ಲಿ ಕೆಲಸ ಮಾಡ್ತವೆ. ಆ, ಇದು ಯಾವುದು ಅರಣ್ಯ ಇಲಾಖೆ, ತೋಟಗಾರಿಕೆ ಇಲಾಖೆ, ರೇಷ್ಮೆ ಇಲಾಖೆ, ಕೃಷಿ ಇಲಾಖೆ, ಆ, ಮತ್ತು ಅಂಗನವಾಡಿ ಮತ್ತು ಪಶು ಸಂಗೋಪನಾ ಇಲಾಖೆ. ಈ ಇಲಾಖೆಗಳು ಕೆಲಸ ಮಾಡೋದ್ರ ಜೊತೆಗೆ ನಮ್ಮ ಗ್ರಾಮ ಪಂಚಾಯತಿನ ಸಮೇತ ಆ, ಈ ಯೋಜನೆಗಳನ್ನ ಅನುಷ್ಠಾನ ಮಾಡ್ತಾ ಬಂದಿರುವಂಥದ್ದು ತಮಗೆಲ್ಲ ಗೊತ್ತಿರೋ ವಿಚಾರ. ಕಳೆದ ವರ್ಷದಲ್ಲಿ ತೋಟಗಾರಿಕೆ ಇಲಾಖೆಯಿಂದ ಹತ್ತು ಜನ ಮಾತ್ರ ಏನು ಪಪ್ಪಾಯ ಮತ್ತು ತೆಂಗಿನ ಗಿಡ ನೆಟ್ಟಿದ್ರೆ, ಉಳಿದಂತೆ ಬೇರೆ ಇಲಾಖೆಗಳಿಂದ ಯಾವುದೇ ಒಂದು ಸೌಲಭ್ಯಗಳು ಅನುಷ್ಠಾನ ಆಗಿಲ್ಲ.
ಈ ಒಂದು ಇಲಾಖೆ ತಮಗಾಗಲಿ ಏನು ಅನುಕೂಲ ಆಗಿದೆ ಅದರ ಬಗ್ಗೆ ನಾವೀಗ ಆಡಿಟ್ ಮಾಡಿದ್ದೀವಿ. ಕಳೆದ ಎರಡನೇ ತಾರೀಕಿಂದ ನಾವು ನಮ್ಮ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಮತ್ತು ರಾಜ್ಯದ ಅಧಿಕಾರಿಗಳು ನಮ್ಗೆ ಏನು ಆಯ ನಿಯೋಜನೆ ಮಾಡಿದ ಡೇಟ್ನ ವೇಳಾಪಟ್ಟಿ ಅಂತ ನಾವು ಆಡಿಟ್ನ ಮಾಡಿದ್ದೀವಿ. ಈ ಈ ಒಂದು ಅವಧಿಯಲ್ಲಿ ನಾವು ಕಳೆದ ನರೇಗಾ ಯೋಜನೆಯಲ್ಲಿ ಇನ್ನೂರ ನಲವತ್ತೇಳು ನಮ್ಮ ಗ್ರಾಮ ಪಂಚಾಯತಿಯಿಂದ ಆಗಿರುವಂಥ ಕೆಲಸ, ಹತ್ತು ತೋಟಗಾರಿಕೆಯಿಂದ ಆಗಿರುವಂಥ ಕೆಲಸ, ಒಟ್ಟು ಇನ್ನೂರ ಐವತ್ತೇಳು ವರ್ಕ್ಗಳನ್ನ ನಾವು ಈಗ ಕಡತಗಳನ್ನ ಪರಿಶೀಲನೆ ಮಾಡಿದ್ದೀವಿ. ನಾವು ಮೂರು ರೀತಿಯ ಒಂದು ಆಡಿಟ್ನ ಮಾಡ್ತೀವಿ. ಇದರಲ್ಲಿ ಮೊದಲಿಗೆ ಏನು ನಿಮ್ಮ ಪಂಚಾಯತಿನಲ್ಲಿ ಖರ್ಚಾಗಿರುತ್ತೋ ಅದನ್ನು ಡೇಟಾನ ನಾವು ಆನ್ಲೈನ್ ತಗೊಂಡು ಆ ಒಂದು ಪ್ರಕಾರದಲ್ಲಿ ಕಡತಗಳನ್ನ ಫಸ್ಟ್ ತಗೊಳ್ತೀವಿ ಪಂಚಾಯತಿಯಿಂದ. ಕಡತಗಳಲ್ಲಿ ಏನೇನು ಇರಬೇಕು, ಅಂದಾಜು ಪಟ್ಟಿ, ಫೋಟೋ ಇರ್ಬೋದು, ಎನ್ ಎಮ್ ಆರ್ ಇರ್ಬೋದು, ಕೂಲಿ ಪೇಮೆಂಟ್ ಆಗಿರುವಂಥ ವಿಚಾರ ಇರ್ಬೋದು, ಸಾಮಗ್ರಿ ಪಾವತಿ ಪಾವತಿ ಆಗಿರುವಂಥದ್ದು ಎಲ್ಲ ವೋಚರ್ಗಳು ಇದೆಯಾ ಅಂತ ಹೇಳಿ ನಾವು ವೆರಿಫೈ ಮಾಡ್ತೀವಿ. ಅದರಲ್ಲಿರೋ ನ್ಯೂನತೆಗಳಿದ್ರೆ ಆ ನ್ಯೂನತೆಗಳನ್ನ ಫೈಂಡ್ ಔಟ್ ಮಾಡಿ ಇಂಥದ್ದು ಇಲ್ಲ ಇಂಥದ್ದು ಇದೆ ಅಂತೇಳಿ ನಾವು ಸಾರ್ವಜನಿಕರು ಹೇಳಬೇಕಾಗತ್ತೆ. ನಂತರದಲ್ಲಿ ಏನು ಒಂದು ವರ್ಕಿಗೆ ಖರ್ಚಾಗಿರುತ್ತೆ ಅದ್ರ ಪ್ರಕಾರದಲ್ಲಿ ಎಂ ಬಿ ದಾಖಲಾಗಿದೆ ಅಂತ ವೆರಿಫೈ ಮಾಡ್ತೀವಿ. ಎಂ ಬಿ ದಾಖಲಾಗಿತ್ತು ಅಂದರೆ ಆ ಎಂ ಬಿ ದಾಖಲಾಗಿ ಪ್ರಕಾರದಲ್ಲಿ ಕಾಮಗಾರಿ ಸ್ಥಳದಲ್ಲಿ ಕಾಮಗಾರಿ ಆಗಿದೆಯಾ ಅಂತೇಳಿ. ಜೊತೆಗೆ ಈಗ ನಿಮ್ಮ ಬೆನಿಫಿಷರಿ ಯಾರು ಇರ್ತೀರಿ, ಫಲಾನುಭವಿಗಳು, ಮನೆ ಕಟ್ಟಿರುವಂತಿರ್ಬೋದು, ಕೊಟ್ಟಿಗೆ ಕಟ್ಟಿರುವಂತಿರ್ಬೋದು, ಅಂಥವ್ರನ್ನ ಅಲ್ಲೇ ನೇರವಾಗಿ ಮನೆ ಹತ್ರ ಹೋಗಿ ಅವರಿಗೆ ಆ ಕೂಲಿ ಹಣ ಹೋಗಿದೆಯಾ ಇಲ್ವಾ ಅಥವಾ ಬೇರೆಯವ್ರಿಗೆ ಯಾರು ಹೋಗಿದೆಯಾ ಅಂತ ಹೇಳ್ಬಿಟ್ಟು ನಾವು ನಮ್ಮ ತಂಡ ಏನು ಮಾಡುತ್ತೆ, ಮನೆ ಮನೆ ಭೇಟಿ ಮಾಡಿ ನಿಮ್ಮ ಒಂದು ಸಮಸ್ಯೆಗಳಿಗೆ ತಗೊಳ್ಬೇಕಾಗತ್ತೆ. ಹಾಗೆ ಹಣಕಾಸಿನ ದುರುಪಯೋಗ ಇರ್ಬೋದು, ಹಣಕಾಸಿನ ವಿಚಲನ ಇರ್ಬೋದು, ಮಾರ್ಗಸೂಚಿ ಉಲ್ಲಂಘನೆ ಇರ್ಬೋದು, ಈ ರೀತಿಯ ಪ್ರಕರಣಗಳು ಏನಾದ್ರು ಇತ್ತು ಅಂದರೆ ನಮ್ಮದು ಮೊದಲೇ ನರೇಗಾ ಕಾಯ್ದೆ ಕಾಯ್ದೆ ಇದು. ಈ ಕಾಯ್ದೆಯಲ್ಲಿ ಏನು ನಾವು ಒಬ್ಬರಿಗೆ ಒಂದು ಕುಟುಂಬಕ್ಕೆ ವಾರ್ಷಿಕ ನೂರು ದಿವಸದ ಉದ್ಯೋಗನ ಕೊಡಬೇಕು. ಹಾಗೆ ಅವರಿಗೆ ಹಿರಿಯ ನಾಗರಿಕರು ಇರ್ಬೋದು, ವಿಕಲಚೇತನರಿಗೆ ಕೆಲಸ ಕೊಡಬೇಕು ನರೇಗಾದಲ್ಲಿ. ಅವ್ರಿಗೆ ಕೆಲಸ ಕೊಟ್ಟು ಮಿನಿಮಮ್ ವೇಜಸ್ ಏನು ಮುನ್ನೂರ ನಲವತ್ತೊಂಬತ್ತು ರೂಪಾಯಿ ಕೂಲಿ ಸರ್ಕಾರ ಕಳೆದ ವರ್ಷ ಕೊಡ್ತಿದ್ದೋ ಅದನ್ನು ಸರಿಯಾಗಿ ಹೋಗ್ತಾ ಇದೆಯಾ, ಕೊಡ್ತಾ ಇದ್ದಾರಾ ಅನ್ನೋದ್ರ ಬಗ್ಗೆ ನಾವಿಲ್ಲಿ ಮುಕ್ತವಾಗಿ ಚರ್ಚೆ ಮಾಡಬೇಕು. ಅದರಲ್ಲಿ ಯಾರಿಗಾರ ದುಡ್ಡು ಹೋಗಿಲ್ಲ, ಯಾವ ಕಾರಣಕ್ಕೆ ದುಡ್ಡು ಹೋಗಿಲ್ಲ ಅನ್ನೋ ಏನಾದ್ರು ವಿಚಾರ ಇತ್ತು ಅಂದರೆ ಅದನ್ನು ಇಲ್ಲಿ ನೀವು ಹೇಳಿದ್ರೆ ಯಾಕೆ ಅದು ಬಂದಿಲ್ಲ ಅಂತೇಳಿ ಇಲ್ಲಿ ನಾವು ಎಡಿಟ್ ಮಾಡಿ ಫೈಲ್ ತೆಗೆಸಿ ನಿಮ್ಮ ಮುಂದೆ ನಾವು ಏನು ಕಾರಣಕ್ಕೆ ದುಡ್ಡು ಹೋಗಿಲ್ಲ ಅಂತೇಳಿ ನಾವಿಲ್ಲಿ ಪರಿಶೀಲನೆ ಮಾಡ್ಬೋದು. ಮೊದಲಿಗೆ ಏನು ಅಂತಂದರೆ ನೀವು ಈಗ ಆಲ್ರೆಡಿ ಸಾವಿರದ ಆರುನೂರ ಹತ್ತೊಂಬತ್ತು ಫ್ಯಾಮಿಲಿ ಅವ್ರು ಕಳೆದ ವರ್ಷದಲ್ಲಿ ನರೇಗಾದಲ್ಲಿ ಕೂಲಿ ಕೆಲಸ ಮಾಡಿದ್ದೀರಿ. ಅದರಲ್ಲಿ ನೂರು ದಿವಸ ಎಷ್ಟು ಕುಟುಂಬದವ್ರು ಮಾಡಿದಿರು ಅಂತ ಅದು ಕ್ಲಾರಿಟಿ ಇಲ್ಲ. ಒಂದು ಸರಾಸರಿ ಒಂದು ಫ್ಯಾಮಿಲಿಗೆ ಒಂದು ನಲವತ್ತರಿಂದ ಐವತ್ತು ದಿವಸ ಮಾತ್ರ ಕಳೆದ ವರ್ಷದಲ್ಲಿ ಕೆಲಸನ ನಿಮಗೆ ಮಾಡೋಕ್ಕೆ ಸಾಧ್ಯ ಆಗಿರೋದು. ಅದ್ರ ಜೊತೆಗೆ ವೈಯಕ್ತಿಕವಾಗಿ ತಾವುಗಳು ನಿಮ್ಮ ನಿಮ್ಮ ಜಮೀನು ಕೆಲಸಗಳು, ಬೇರೆ ಬೇರೆ ಕೆಲಸಗಳನ್ನ ನೀವು ಮಾಡ್ಕೊಂಡು ನಿಮ್ಮ ಒಂದು ಆರ್ಥಿಕ ಸ್ಥಿತಿನ ನೀವು ನಿಭಾಯಿಸ್ಕೊಂಡು ಬಂದಿದ್ದೀರಿ. ನಮ್ಮ ನರೇಗಾದಲ್ಲಿ ಏನಂತಂದರೆ ನಾವು ನೂರು ಮುನ್ನೂರ ಅರವತ್ತೈದು ದಿವಸನೂ ಕೆಲಸ ಕೊಡ್ತೀವಿ ಅಂತ ಹೇಳಿ ಎಲ್ಲೂ ಕಾನೂನು ಮಾಡಿಲ್ಲ, ನೂರು ದಿವಸ ಕೊಡ್ತೀವಿ. ಅಂದ್ರೆ ಒಂದು ಫ್ಯಾಮಿಲಿಲಿ ನಿಮ್ಗೆ ಯಾವಾಗ ಕೆಲಸ ಬೇಕು ಅಂತ ಹೇಳಿ ಬೇಡಿಕೆ ಇಡ್ತೀರಿ ನಿಮ್ಮ ಪಂಚಾಯತಿನಲ್ಲಿ, ಆ ಟೈಮ್ನಲ್ಲಿ ಪಂಚಾಯತಿಯವ್ರು ನಿಮ್ಗೆ ಕೆಲಸ ಕೊಡಬೇಕು ಅಂತ ಕಾನೂನು ಹೇಳುತ್ತೆ. ಆ ಒಂದು ಕಾನೂನು ವ್ಯಾಪ್ತಿಯಲ್ಲಿ ಏನಾರ ನಿಮಗೆ ಉಲ್ಲಂಘನೆಗಳಾಗಿದ್ದರೆ, ಯಾರು ಅಧಿಕಾರಿಗಳಾಗಿರ್ಬೋದು ಅಥವಾ ಯಾವ್ದಾರ ಒಂದು ತಾಲೂಕು ಅಂತ ಇಲ್ಲಿ ಜಿಲ್ಲಾ ಹಂತದಲ್ಲಿ ತೊಂದರೆಗಳಾಗಿದ್ದರೆ ನೀವು ಅದನ್ನ ಇಲ್ಲಿ ಚರ್ಚೆ ಮಾಡ್ಬೋದು ಮುಕ್ತವಾಗಿ. ಅದನ್ನು ನಾವು ಹೆಂಗೆ ಸರಿಪಡಿಸ್ಕೊಳ್ಬೇಕು, ಅದನ್ನು ಸರಿಪಡಿಸ್ಕೊಂಡು ನಮ್ಮ ಕೆಲಸ ನಮ್ಮ ಹಕ್ಕಿದೆಯಲ್ಲ, ನನ್ನ ಕೆಲಸ ಕೇಳಿ ಅರ್ಜಿ ಹಾಕುವಂಥ ಹಕ್ಕಿದೆ, ಕೆಲಸ ಮಾಡಿದ ಮೇಲೆ ಏಳು ದಿವಸ ಹದಿನೈದು ದಿವಸ ಒಳಗೆ ಹಣನ ನಾವು ಪಡೆಯುವಂಥ ಹಕ್ಕು ನಿಮಗಿದೆ. ಇಲ್ಲ ಅಂದರೆ ನಿಮಗೆ ಅನ್ಎಂಪ್ಲಾಯ್ಮೆಂಟ್ ಅಲವೆನ್ಸ್ ಇರ್ಬೋದು, ವಿಳಂಬ ಭತ್ಯೆ ಇರ್ಬೋದು, ಇದನ್ನು ತಗೊಳ್ಳುವಂಥ ರೈಟ್ಸ್ ನಾವು ಸರ್ಕಾರದಿಂದ ಕಾನೂನು ಪ್ರಕಾರ ಕೊಟ್ಟಿದ್ದೀವಿ. ಮಾಡೋ ಜಾಗದಲ್ಲಿ ಏನಾರು ಅನಾಹುತಗಳಾದರೆ ಅಂಥವರಿಗೆ ಆ, ಉಚಿತವಾಗಿ ಚಿಕಿ- ಚಿಕಿತ್ಸೆ ಕೊಡಿಸ್ಬೇಕು. ಮತ್ತೆ ಅಂಥವ್ರು ಏನಾರ ಸಮಸ್ಯೆ ಆ, ಅಂದ್ರೆ ಮೃತ ಹೊಂದಿದ್ರೆ ಅವರಿಗೆ ಪರಿಹಾರ ಕೊಡಬೇಕು ಕಾನೂನು ಪ್ರಕಾರದಲ್ಲಿ. ಇದೆಲ್ಲ ಇದು ನರೇಗಾದಲ್ಲಿರುವಂಥ ಒಂದು ಕಾನೂನಲ್ಲಿರುವಂಥ ಹಕ್ಕುಗಳು ಚರ್ಚೆ ಮಾಡ್ಬೋದು.